N D A ಸಭೆ ಕರೆದಿದೆ. ಸರ್ಕಾರ ರಚನೆ ಮುಂದಿನ ಕಸರತ್ತುಗಳೇನೇನು ಎತ್ತ, ಇದಕ್ಕೆ ಸಂಬಂಧಪಟ್ಟಂಗೆ ಎನ್ ಡಿ ಎ ನಾಯಕರು ಸಭೆ ಕರೆದಿರುವಂಥದ್ದು. ಮೂರನೇ ಬಾರಿಗೆ ಅಧಿಕಾರಕ್ಕೇರಲಿಕ್ಕೆ ಬಿಜೆಪಿ ಕಸರತ್ತನ್ನು ಮಾಡ್ತಾ ಇದೆ. ಸಂಜೆ ನಾಲ್ಕು ಗಂಟೆಗೆ ಎನ್ ಡಿ ಎ ಮಿತ್ರ ಪಕ್ಷಗಳಿಂದ ಸಭೆ. ದೆಹಲಿಯ ಕಡೆಗೆ ನಿತೀಶ್ ಕುಮಾರ್ ಮತ್ತೆ ಚಂದ್ರಬಾಬು ನಾಯ್ಡು ಪ್ರಯಾಣ ಮಾಡಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಕೂಡ ಹೋಗಿದ್ದಾರೆ. ನಿತೀಶ್ ನಾಯ್ಡು ಮೇಲೆ ಮೋದಿ ಭವಿಷ್ಯ ನಿಂತಿದೆ. ಇವ್ರೇನಾದರೂ ಕೈ ಕೊಟ್ಟರೆ ಗತಿ ಏನು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಬೆಂಬಲ ಅದರ ಮೇಲೆ ನಿಂತಿರುವಂಥದ್ದು. ಚಂದ್ರಬಾಬು ನಾಯ್ಡು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಎನ್ ಡಿ ಎ ಜೊತೆಗಿರ್ತೀವಿ ಎನ್ನುವಂಥದ್ದು. ನಿತೀಶ್ ಕುಮಾರ್ ಅವರ ಕಥೆ ಏನು? ಜೂನ್ ಎಂಟರಂದು ಪ್ರಧಾನಿ ಮೋದಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ಜೂನ್ ಎಂಟರಂದು ಸಂಜೆ ಮೋದಿ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ. ಮೂರನೇ ಬಾರಿಗೆ ಪ್ರಮಾಣವಚನ ಸ್ವೀಕರಿಸಲಿರುವ ಮೋದಿ, ಗೆದ್ದು ಬಂದಿರುವಂಥ ಮೂರನೇ ಸರ್ಕಾರ ಅಂದ್ರೆ ಇದೇನೇ. ಅದು ಬಿಜೆಪಿ ಏಕಾಂಗಿಯಾಗಿ ಗೆದ್ದು ಬರದೇ ಇರಬಹುದು, ಆದರೆ ಎನ್ ಡಿ ಎ ಮೈತ್ರಿಕೂಟ ಗೆದ್ದು ಬಂದಿದೆ. ಜೂನ್ ಎಂಟನೇ ತಾರೀಕು ಸಂಜೆ ಪ್ರಧಾನಿ ಮೋದಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಈಗಾಗಲೇ ಅದಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಆಗಿದೆ. ಅಂದರೆ ಸರ್ಕಾರ ರಚಿಸುವಂತಹ ನಿಟ್ಟಿನಲ್ಲಿ ಒಂದು ಸ್ಪಷ್ಟವಾದಂಥ ಹೆಜ್ಜೆ ಅತ್ಯಂತ ಸಹಜ. ಯಾಕೆಂದರೆ ಒಂದು ಮೈತ್ರಿಕೂಟ ಬಹುಮತ ಗಳಿಸಿರುವಂಥದ್ದು ನಂಬರ್ ಒನ್. ನಂಬರ್ ಟೂ, ಆ ಆ ಮೈತ್ರಿಕೂಟಕ್ಕೇ ಮೊದಲ, ಅಂದರೆ ದೊಡ್ಡ ಪಕ್ಷವಾಗಿರುವಂಥ ಬಿ ಜೆ ಪಿಗೆ ಮೊದಲ ಕರೆ ಬರಬೇಕು, ನಂಬರ್ ಟು. ಇವೆಲ್ಲವೂ ಕೂಡ ಇದ್ದದ್ದೇನೆ. ಇದೆಲ್ಲದರ ಜೊತೆಗೆ ಇಂಡಿ ಮೈತ್ರಿಕೂಟದ ಕಸರತ್ತು ಕೂಡ ಮುಂದುವರೆದಿದೆ. ಹೇಗಾದರೂ ಮಾಡಿ ಸರ್ಕಾರ ರಚಿಸಬೇಕು ಅಂತ ಅವರು ಕೂಡ ತೆರೆಮರೆಯ ಕಸರತ್ತನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಖರ್ಗೆ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ನಮ್ಮ ಪ್ರಯತ್ನಗಳು ಕೂಡ ಇವೆ, ನಾನೇನಾದರೂ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರೆ ಅದನ್ನು ಮೋದಿ ಬೇರೆ ರೀತಿಯಲ್ಲಿ ತಗೊಳ್ಳುವಂಥ ಸಾಧ್ಯತೆಗಳಿದೆ, ಹೀಗಾಗಿ ನಾವು ಹೇಳಲ್ಲ ಅನ್ನುವಂಥ ಮಾತನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರುವಂಥದ್ದು. ಇನ್ನೊಂದು ಕಡೆಗೆ ಎನ್ ಡಿ ಎ ಈಗಾಗಲೇ ಸರ್ಕಾರ ರಚನೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಎಂಟನೇ ತಾರೀಕು ಸಂಜೆ ನರೇಂದ್ರ ಮೋದಿಯವರ ಪ್ರಮಾಣ ವಚನ, ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ ಮೋದಿ.